ಮಾಡು ಜಂಪು. ಓ ಹತ್ಬಿಟ್ಟ ರೀ. Hi, welcome back to Kavya Shivadas Kannada vlog.
Satyabhame Satyabhame ಕೋಪವೇನೆ ನನ್ನಲ್ಲಿ.
So ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆಯೇ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಇವಾಗ ರೆಡಿಯಾಗಿ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ನಾನು, ಶಿವು, ಅಮ್ಮ. ಶಿವು ನಮ್ಮನ್ನ ಬಿಟ್ಬಿಟ್ಟು ಅವ್ರಿಗೇನೋ ಕೆಲಸ ಇದೆ ಅಂತ ಹೋಗ್ತಾರೆ. ಸೊ ರಾಕಿನೂ ಕರ್ಕೊಂಡು ಹೋಗೋದೇನೋ ಗೊತ್ತಿಲ್ಲ, ಹೊಂಟೋಗ್ತಾಳೆ ಅಂತ ಇಲ್ಲೇ ಕಾಯ್ಕೊಂಡು ನಿಂತವ್ನು. ರಾಕಿ ಇಲ್ಲಿ ಬಿಟ್ಟು ಹೊಂಟೋಗ್ತಾರೆ ಅಂತ ಅಂದ್ಬಿಟ್ಟು ಇಲ್ಲೇ ಕಾಯ್ಕೊಂಡು ನಿಂತಿದ್ದಾನೆ. ಸೊ ಇವಾಗ ಹೊರಡಬೇಕು. ಸೊ ಹಾಗೆಯೇ ಬೆಳಗ್ಗೆಯಿಂದ ಎಲ್ಲ ಏನೇನಾಯಿತು ಅಂತ ಈ ವಿಡಿಯೋದಲ್ಲಿ ನನಗೆ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ. ಸೊ ಆ ವಿಡಿಯೋನ ನೋಡ್ಕೊಂಡು ಬನ್ನಿ. ಅಷ್ಟೊತ್ತಿಗೆ ನಾವು ಕೂಡ ಅಜ್ಜಿ ಮನೆಗೆ ಹೋಗಿ ತಲುಪಿರ್ತೀವಿ. So bye Rakhi, say bye. So ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಜ್ಜಿ ಮನೆಗೆ ಹೋದ್ಮೇಲೂ ಕೂಡ ನಾನು ಆಲ್ರೆಡಿ ಹಾಕಿದ್ದೀನಿ ಅಜ್ಜಿ ಮನೆಗೆ ಹೋಗಿರೋ ವೀಡಿಯೋನ. ಸೊ ಇವತ್ತು ಕೂಡ ಹಾಗೇನೆ ವೀಡಿಯೋನ ಮಾಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಸೊ ಇನ್ನು ಬೆಳಗ್ಗೆಯಿಂದ ಏನೇನಾಯಿತು ಅಂತ ಹೋಗಿ ವಿಡಿಯೋನ ನೋಡ್ಕೊಂಡು ಬನ್ನಿ.
ಇವತ್ತು ಬೆಳಗ್ಗೆಯಿಂದ ಏನೇನೆಲ್ಲ ಆಯಿತು ಅಂತ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ನಾನಿವಾಗ ಆ್ಯಡ್ ಮಾಡ್ತೀನಿ. ಬೆಳಗ್ಗೆ ಎದ್ದಿದ್ದೆ, ಫ್ರೆಶ್ನಪ್ ಆದೆ. ಸೊ ಮುಖ ಕಾಲು ಕೈ ಎಲ್ಲ ತೊಳ್ಕೊಂಡು ನೆಕ್ಸ್ಟ್ ನಾನು ಹೋಗಿದ್ದೆ ಅಡುಗೆ ಮನೆಗೆ.
ಒಂದು ಲೋಟ ಬಿಸಿ ನೀರಂತೂ ಮಿಸ್ಸೇ ಮಾಡಲ್ಲ. ಇವತ್ತು ಬಿಸಿನೀರ್ ಜೊತೆಗೆ ನೈಟೇ ನೆನೆಸಿಟ್ಟಿರುವಂಥ ಚಿಯಾ ಸೀಡ್ಸ್ನ ಹಾಕೊಳ್ತಾ ಇದ್ದೀನಿ. ಸೊ ವೆಯ್ಟ್ ಲಾಸ್ ಮಾಡೋರ್ಗಂತೂ ಬೆಸ್ಟ್ ಡ್ರಿಂಕು. ಇನ್ನು ಚಿಯಾ ಸೀಡ್ಸ್ ಜೊತೆಗೆ ಒಂದು ಹಾಫ್ ಅಷ್ಟು ಲೆಮನ್ನ ಇದು ಮಾಡ್ಕೊಳ್ತೀನಿ. ಸೊ ಲೆಮನ್ನು ಅಷ್ಟೇ ನಮ್ಮ ಬಾಡಿಲಿರುವಂಥ ಕೊಲೆಸ್ಟ್ರಾಲ್ನೆಲ್ಲ ಕಡಿಮೆ ಮಾಡುತ್ತೆ. ಸೊ ನಾನು ಅದಕ್ಕೆ ಚಿಯಾ ಸೀಡ್ಸು ಲೆಮನ್ ಎರಡನ್ನೂ ಕೂಡ ಹಾಕೊಂಡು ಬಿಸಿ ಬಿಸಿ ನೀರು ಜೊತೆಗೆ ಹಾಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಬೆಳಗ್ಗೆನೆ ಆಚೆ ಹೋಗಿ ಸೂರ್ಯನ ಜೊತೆ ಎಂಜಾಯ್ ಮಾಡಿಕೊಂಡು ಚಿಯರ್ಸ್ ಮಾಡ್ಕೊಂಡು ಕುಡಿಯೋದು ನಾನು. ನನಗೆ ಈ ರೀತಿ ಕುಡಿದ್ರೇನೆ ಇಷ್ಟ. ಮನೇಲೇ ಕುಡಿದ್ರೆ ಬೋರ್ ಆಗ್ಬಿಡುತ್ತೆ, ಜಾಸ್ತಿ ಕುಡಿಯೋಕ್ಕೂ ಆಗಲ್ಲ. ಅದೇ ಆಚೆಗಡೆ ಈ ರೀತಿ ಎಲ್ಲ ವೆದರ್ನ ನೋಡ್ಕೊಂಡು ಕುಡಿತಿದ್ರೆ ಇನ್ನೂ ಕುಡಿಬೇಕು ಅಂತ ಅನ್ಸುತ್ತೆ. ಸೊ ಇನ್ನು ಹಾಗೇನೆ ನೋಡಿ, ಎಷ್ಟು ಆಗಲೇ ಬೆಳಗ್ಗೆ 7 ಗಂಟೆಗೇನೆ ಎಷ್ಟು ಬಿಸಿಲು ಬಂದಿದೆ. ಇನ್ನು ಅದ್ರ ಜೊತೆಗೆ ನಮ್ಮ ಹಸುನು ಕೂಡ ಸೆಂಡ್ ಮಾಡಿಕೊಂಡು ಗೋಮಾತೆನ ನಾನು ನೀರು ಕುಡಿಯೋಣ ಅಂತೇಳಿ ಇಲ್ಲಿ ನೀರು ಕುಡಿತಾ ಇದ್ದೀನಿ. ಹಾಗೇನೆ ಒಂದಷ್ಟೊತ್ತು ವಾಕಿಂಗ್ ಕೂಡ ಮಾಡ್ಕೊಳ್ತೀನಿ. ಬಿಸಿಲಲ್ಲಿ ವಾಕಿಂಗ್ ಮಾಡಿದ್ರೆ ತುಂಬಾನೇ ಒಳ್ಳೇದು.
ಹಾಗೇನೆ ನೀರು ಕುಡಿತಾ ವಾಕಿಂಗ್ನ ಮಾಡ್ತಾ ಟಿಫನ್ಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತೀನಿ. ಇನ್ನೇನು ನಾವು ಹುಡುಗಿರಿಗೆ ಬೆಳಗ್ಗೆ ಎದ್ದಿದೆ ಇದೇ ಯೋಚನೆ ಅಲ್ವಾ, ಟಿಫನ್ ಏನು ಮಾಡೋದು, ಮಧ್ಯಾಹ್ನ ಏನು ಮಾಡೋದು, ನೈಟ್ ಏನು ಮಾಡೋದು, ಇದೇ ಯೋಚನೆ ಆಗ್ಬಿಡುತ್ತೆ. ಇನ್ನು ನೀರೆಲ್ಲ ಕುಡ್ಕೊಂಡು ಕರ್ಬೇವಿನ ಸೊಪ್ಪು ಕೂಡ ತಿಂದೆ ಒಂದು 4ರಿಂದ 5 ಎಲೆ. ಇವಾಗೇನು ನಮ್ಮ ಹಳ್ಳಿ ಸೈಡಲ್ಲಂತೂ ಕೊಂಡ್ಕೊಂಡು ತಿನ್ನಬೇಕು ಅನ್ನೋದೇ ಇಲ್ಲ, ಎಲ್ಲರ ಮನೆ ಹಿಂದೆಗಡೆ ಅಂತೂ ಕರ್ಬೇವಿನ ಸೊಪ್ಪು ಇದ್ದೇ ಇರುತ್ತೆ. ಸೊ ಒಂದು 4ರಿಂದ 5 ಎಲೆ ತಿನ್ನೋದ್ರಿಂದ ತುಂಬಾನೇ ಒಳ್ಳೆಯದು ಬಾಡಿಗೆ. ಸೊ ಇನ್ನು ನಾನು ಒಂದು ಲೋಟ ನೀರು ಹಾಗೇನೆ ಒಂದು 4ರಿಂದ 5 ಕರ್ಬೇವಿನ ಸೊಪ್ಪಿನ ಎಲೆ ಅದನ್ನು ಇವಾಗಿಂದ ರೂಢಿ ಮಾಡ್ಕೊಂಡಿದ್ದೀನಿ.
ಆರಾಮಾಗಿ ಏನು ತಿನ್ನೋಕ್ಕೆ ಆಗಲ್ಲ ಅನ್ನಂಗೇನಿಲ್ಲ, ಆರಾಮಾಗಿ ತಿನ್ಕೊಳ್ಬೋದು. ಇನ್ನು ಅದೆಲ್ಲ ಆಗಿದೆ. ನೆಕ್ಸ್ಟು ಮನೆ ಮುಂದೆ ಕಸ ಗುಡ್ಸೋಣ ಅಂತೇಳಿ ಬಂದೆ. ಈಗಂತೂ ಸಿಕ್ಕಾಪಟ್ಟೆ ಗಾಳಿ ಇರೋದ್ರಿಂದ ಎಷ್ಟು ಫುಲ್ಲು ಮನೆ ಒಳಗಡೆ ಎಲ್ಲ ಕಸ ಬಂದ್ಬಿಡುತ್ತಲ್ಲ. ಎಷ್ಟೇ ಕಸ ಗುಡಿಸಿ ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ಕ್ಲೀನ್ ಮಾಡಿಲ್ಲ ಅಂತ ಅನ್ನೋ ಥರನೇ ಇರುತ್ತೆ. ಅಷ್ಟು ಫುಲ್ಲು ಗಾಳಿ ಬರ್ತಾ ಅಷ್ಟು ಕಸ ಬಂದ್ಬಿಡುತ್ತೆ ಮನೆಗೆಲ್ಲ. ಅದನ್ನೆಲ್ಲ ಕ್ಲೀನ್ ಮಾಡೋದೇ ಆಗುತ್ತೆ. ಇನ್ನು ಅದೆಲ್ಲ ಆಗಿದೆ. ಯಾಕೋ ಬರ್ತಾ ಬರ್ತಾ ತುಳಸಿ ಗಿಡ ಫುಲ್ಲು ಒಣಗೋಗ್ತಾನೆ ಇದೆ. ಸೊ ಕಿತ್ತಾಕ್ಬಿಟ್ಟು ಹೊಸ ಗಿಡನೇ ಹಾಕ್ಬೇಕು ಅಷ್ಟೇ. ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಏನೋ ಗೊತ್ತಿಲ್ಲ, ಬೆಳಿಗ್ಗೆ ಸಂಜೆ ಎಲ್ಲ ನೀರು ಹಾಕಿದ್ರೂ ಫುಲ್ ಎಲ್ಲ ಒಣಕೊಳ್ತಾನೆ ಇದೆ. ಬಟ್ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಒಂದು ಸ್ವಲ್ಪ ಚಿಗುರಿದೆ ಅಷ್ಟೇ, ಚಿಗುರುತ್ತೇನೋ ಅನ್ನೋ ಒಂದು ಹೋಪಿಂದ ನಾನು ಹಾಗೆ ಬಿಟ್ಟಿದ್ದೀನಿ. ಬಟ್ ಏನಾದರೂ ಚಿಗುರಿಲ್ಲ ಅಂತಂದರೆ ಅದನ್ನು ತೆಗ್ದಾಕ್ಬಿಟ್ಟು ಹೊಸ ಗಿಡನೇ ನೆಡಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಇನ್ನು ಮನೆ ಕಸ ಎಲ್ಲ ಗುಡಿಸ್ಕೊಂಡು ಮನೆ ಮುಂದೆಗಡೆನೂ ಕೂಡ ನೀರನ್ನ ಹಾಕೊಂಡು ಸಿಂಪಲಾಗಿ ಒಂದು ರಂಗೋಲಿನ ಹಾಕೊಳ್ತಾ ಇದ್ದೀನಿ. ಸೊ ಈ ರೀತಿ ಬೆಳಗ್ಗೆನೆ ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಮುಂದೆ ರಂಗೋಲಿ ಹಾಕೊಂಡ್ರೆ ಮನೆಗೂ ಎಷ್ಟು ಲಕ್ಷಣ, ಹಾಗೇನೆ ಲಕ್ಷ್ಮೀ ದೇವಿನೂ ಕೂಡ ಹೊಲಿತಾಳೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ಕೂಡ ಬೆಳಗ್ಗೆ ಎದ್ದಿದ್ದೆ. ಏನು ಕೆಲಸ ಮಾಡ್ತೀನೋ ಇಲ್ವೋ, ಬಂದು ಮನೆ ಮುಂದೆಗಡೆ ಎಲ್ಲ ಕಸ ಎಲ್ಲ ಗುಡಿಸಿ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಹಾಗಂತ ನಾನೇನು ಬೆಳಗ್ಗೆನೂ ಕೂಡ ಎದ್ದೊಳಲ್ಲ, ಅಪರೂಪ ನಾನು ಬೆಳಗಿನ ಜಾವ ಬೇಗ ಎದ್ದೊಳೋದು. ಎದ್ದೊಳಕ್ಕೆ ಆಗಲ್ಲ. ಎಷ್ಟೊಂದು ಸಲ ಅಲಾರಾಮ್ನ ಇಟ್ಕೊಂಡು ಎದ್ದೊಳೋಣ ಅಂತ ಟ್ರೈ ಮಾಡಿದ್ರು ಕೂಡ ಎದ್ದೊಳಕ್ಕೆ ಆಗಲ್ಲ. ಸೊ ನಾನು ಎದ್ದೊಳೋದು ಲೇಟ್ ಆದ್ರೂ ಫಸ್ಟ್ ಕೆಲಸ ಮಾಡೋದೇನೆ ಮನೆ ಮುಂದೆಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕೊಬಿಡ್ತೀನಿ. ಆಮೇಲೆ ಮನೆ ಒಳಗಡೆ ಕೆಲಸನ ಮಾಡ್ಕೊಳ್ತೀನಿ. ಮನೆ ಮುಂದೆಗಡೆ ಫುಲ್ಲು ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕ್ಬಿಟ್ರೆ ಏನೋ ಒಂಥರ ಸಮಾಧಾನ. ಇಲ್ಲಾಂದ್ರೆ ಅಲ್ಲಿ ತನಕ ಅಯ್ಯೋ ಇನ್ನು ಮನೆ ಮುಂದೆ ರಂಗೋಲಿ ಹಾಕಿಲ್ಲ ರಂಗೋಲಿ ಹಾಕಿಲ್ಲ ಅಂತಲೇ ಅನಿಸ್ತಾ ಇರುತ್ತೆ. ಸೊ ಇನ್ನು ಅದೆಲ್ಲ ಮುಗಿಸ್ಕೊಂಡು ಬಂದು ಮನೆ ಒಳಗಡೆ ಎಲ್ಲ ಕೆಲಸನ ಮಾಡ್ಕೊಳ್ತೀನಿ. ಇನ್ನು ಮನೆಯ ಕಸ ಎಲ್ಲ ಗುಡ್ಸೋಣ ಅಂತೇಳಿ ಗುಡ್ಸ್ಕೊಳ್ತಾ ಇದ್ದೀನಿ.
Thanks ಕೊಡು, ಬೇಕು ಕೊಡು. Thanks.
ನನಗಿದ್ರ ಒಂಥರ ಸಂತೋಷ.
ಅವಳು ಹೆಂಗೆ ನಿಂತಿದ್ದಾನೆ ಲವ್.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ನೋಡಿ ಬೆಳಗ್ಗೆ ಹೆಂಗೆ ನಿದ್ದೆ ಹೊಡಿತಾವನಿ. ಪಶುಡಿ ಮೊಬೈಲ್ ಆನ್ ಮಾಡಿದ್ರೆ ಇವನಂತ ಮುಗ್ಧ ಯಾರೂ ಇಲ್ಲ ಅನ್ಕೋಬೇಕು.
ನೋಡಕ್ ಸ್ವಲ್ಪ ಸೈಲೆಂಟ್ ಆಗಿ ಕಾಣಿಸ್ತಾರೆ, ಬಟ್ ಸಖತ್ ಗೋಳಿಕತ್ತಾರೆ ನಮ್ಮನ್ನ, ತುಂಬಾ ಗೋಳಿಕೊಂಡಿದ್ದಾರೆ.
ಹಂಗೆ ರಿಯಾಕ್ಷನ್ಗಳು ಇವನವು. ಮಲ್ಕೋತೀಯಪ್ಪ, ಮಸಾಜ್ ಮಾಡಬೇಕಾ? ಹಾಂ, ಮಸಾಜು.
ಹಾಗೇನೆ ಕೆಲ್ಸದ್ರ ಮಧ್ಯ ಹಿಂಗೆ ರಾಕಿನೂ ಕೂಡ ಒಂದ್ ಸ್ವಲ್ಪ ಹೊತ್ತು ಆಟ ಆಡ್ಸ್ಕೊಂಡು ಅವನ ತೀಟೆ ಮಾಡ್ತಾ ಇರ್ಬೇಕು. ನನ್ಗಿಲ್ಲ ಅಂತಂದ್ರೆ ಸಮಾಧಾನ ಆಗಲ್ಲ. ಹೋಯ್ತಾ ಬರ್ತಾ ಹೋಯ್ತಾ ಬರ್ತಾ ಅವ್ನಿಗೆ ಏನಾದ್ರು ತೀಟೆ ಮಾಡ್ತಾ ಇದ್ರೆ ನನ್ಗೆ ಒಂಥರ ಏನೋ ಖುಷಿ ನನಗೆ. ಸೊ ಇನ್ನು ಅವನ ಜೊತೆ ಒಂದಷ್ಟು ತರಟೆ ಹೊಡ್ಕೊಂಡು ಮಾತಾಡ್ಕೊಂಡು ಹಾಗೇನೆ ನೀರೊಲೆಗೂ ಕೂಡ ಉರಿ ಹಾಕ್ತೆ. ಸೊ ಇವತ್ತು ಅಜ್ಜಿ ಊರಿಗೆ ಹೋಗ್ಬೇಕು, ಅಜ್ಜಿ ಊರು ನೋಡ್ಕೊಂಡು ಬರೋಣ ಅಂತೇಳಿ. ಸೊ ಅಮ್ಮನೂ ಕೂಡ ಫ್ರೀ ಆಗಿದ್ರಲ್ಲ, ಶಿವನು ಇದ್ರು, ಅದಕ್ಕೇನೆ ಹೋಗಿ ಮಾತಾಡ್ಸ್ಕೊಂಡು ಬರೋಣ, ಹಾಗೇನೆ ಮಟನ್ ತಕೊಂಡೋಗಿ ಮಟನ್ ಸಾಂಬಾರ್ ಮಾಡ್ಕೊಡೋಣ ಅಂತೇಳಿ ಅಮ್ಮನೂ ನಾನು ಕೂಡ ಮಾತಾಡ್ಕೊಂಡ್ವಿ. ಅದಕ್ಕೆ ಬೇಗ ಆಗ್ಲಿ ಅಂತೇಳಿ ಇಲ್ಲಿ ಚಿತ್ರಾನ್ನ ಮಾಡ್ಕೊಳ್ತಾ ಇದ್ದೀನಿ. ಶಿವು ವಿಡಿಯೋನ ಮಾಡ್ತಿದ್ರು, ಫುಲ್ಲು ಝೂಮ್ ಎಲ್ಲ ಹಾಕಿ ಮಾಡ್ತಿದ್ರು. ಅದಕ್ಕೆ ನಾನು ನಗ್ತಿದ್ದೆ, ದೂರ ಹೋಗಿ ಮಾಡು ಅಂತ. ಸೊ ಇನ್ನು ಅವ್ರು ವಿಡಿಯೋ ಮಾಡ್ಕೊಡಿ ಅಂತಂದ್ರೆ ಹಿಂಗೆ ಕಿತಾಪತಿ ಮಾಡೋದವರು, ಇಲ್ಲಾಂದ್ರೆ ನಾನು ಆರಾಮಾಗಿ ಸ್ಟ್ಯಾಂಡ್ ಮಾಡಿಕೊಂಡು ಮಾಡ್ಕೊಳ್ತೀನಿ. ಸೊ ಇವಾಗ ಚಿತ್ರಾನ್ನ ಮಾಡೋಣ ಅಂತೇಳಿ ಇಲ್ಲಿ ರೆಡಿನ ಮಾಡ್ಕೊಳ್ತಾ ಇದ್ದೀನಿ. ನಾಷ್ಟಕ್ಕೆ ಚಿತ್ರಾನ್ನ ಎಲ್ಲ ಮಾಡ್ಕೊಂಡು ಇನ್ನು ಮಟನ್ ತಗೊಂಡೋಗೋಣ ಅಂತೇಳಿ ಇಲ್ಲೇ ಸಾಂಬಾರನ್ನ ರುಬ್ಕೊಬಿಡೋಣ. ಇನ್ನು ಅಲ್ಲೋಗಿ ಅಜ್ಜಿ ಏನಾದರೂ ಸಾಮಾನು ಒಂದಿಟ್ಟಿದ್ರೆ ಒಂದಿಟ್ಟಿರಲ್ಲ ಅಲ್ವಾ, ಅವ್ರೇನು ಮಾಡ್ಕೊಳ್ಳೋದು ಇಲ್ಲ. ಸೊ ಅದಕ್ಕೇನೆ ಇನ್ನು ಅಲ್ಲೆಲ್ಲ ಹೋಗಿ ಹುಡ್ಕೋದ್ಕಿಂತ ಇಲ್ಲೇ ರೆಡಿ ಮಾಡಿಕೊಂಡು ಎತ್ತು ತಗೊಂಡು ಹೋಗ್ಬಿಟ್ರೆ ಬೇಗನೂ ಕೂಡ ಮಾಡ್ಕೊಳ್ಬೋದು ಅಂತೇಳಿ ನಾನಿಲ್ಲಿ ಮಟನ್ ಸಾಂಬಾರ್ಗೂ ಕೂಡ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಆಲ್ರೆಡಿ ನನ್ನ ಚಾನಲ್ನಲ್ಲಿ ಮಟನ್ ಸಾಂಬಾರ್ ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದರೆ ಹೋಗಿ ಒಂದ್ಸಲ ಚೆಕ್ ಮಾಡಿ ನೋಡಿ, ಸಖತ್ತಾಗಿರುತ್ತೆ ಟೇಸ್ಟ್. ಸೊ ಅದಕ್ಕೆ ಇಲ್ಲಿ ಸಾಂಬಾರ್ಗೆಲ್ಲ ರೆಡಿ ಮಾಡಿಕೊಂಡು ಇಲ್ಲಿಂದನೇ ಎಲ್ಲನೂ ರುಬ್ಕೊಂಡು ತಗೊಂಡು ಹೊಂಟೋದ್ರೆ ಅಲ್ಲಿಗೆ ಕನಕಪುರದಲ್ಲಿ ಹೋಯ್ತಾ ಮಟನ್ನ ತಗೊಂಡು ಆಮೇಲೆ ಹೋಗಿ ಅಲ್ಲಿ ಸಾಂಬಾರನ್ನ ಮಾಡಿಕೊಂಡು ಅಜ್ಜಿನೂ ತಿನ್ನೋಕ್ಕಾಗತ್ತೆ, ಹಾಗೇನೆ ನಾವು ಕೂಡ ತಿಂತೀವಿ. ಸೊ ಹಂಗೇನೆ ನಾವು ಕೂಡ ತಿನ್ಕೊಂಡು ಅಜ್ಜಿನ ಮಾತಾಡ್ಸ್ಕೊಂಡು ಬರೋಣ ಅಂತೇಳಿ ಇಲ್ಲಿ ಎಲ್ಲ ರೆಡಿ ಮಾಡಿಕೊಂಡೆ. ಇನ್ನು ನಾನು ಟಿಫನ್ಗೆ ಮ್ಯೂಸ್ಲಿನ ತಗೊಂಡೆ. ಸೊ ಇವತ್ತು ಪ್ಲೇನಾಗಿ ತಗೊಂಡೆ, ಫ್ರೂಟ್ಸ್ ಏನು ತಗೊಳ್ಳಿಲ್ಲ. ಸೊ ಫ್ರೂಟ್ಸ್ ತಗೊಂಡ್ರೆ ಸ್ವಲ್ಪ ಹೆವಿ ಅನ್ನಿಸ್ತು, ಅದಕ್ಕೇನೆ ಪ್ಲೇನೇ ತಿನ್ಕೊಳ್ಳೋಣ. ಇನ್ನು ಅಲ್ಲಿಗೆ ಹೋದ್ಮೇಲೆ ಮಟನ್ ಬೇರೆ ತಿನ್ನಬೇಕು, ಹೊಟ್ಟೆ ಸ್ವಲ್ಪ ಖಾಲಿ ಇರಲಿ ಅಲ್ವಾ, ಇಲ್ಲೇ ಫುಲ್ ಮಾಡ್ಕೊಂಡು ಹೊಟ್ಟೋದ್ರೆ ಹೆಂಗೆ ಅಂತ ನಾನಿಲ್ಲಿ ಟಿಫನ್ನ ತಿನ್ಕೊಳ್ತಾ ಇದ್ದೀನಿ. ಇವಾಗ ಟಿಫನ್ನ ತಿನ್ಕೊಂಡು ಫ್ರೆಶ್ನಪ್ ಆಗಿ ಅಜ್ಜಿ ಊರಿಗೆ ಹೊರಡಬೇಕು. ಸೊ ನಾನು, ಅಮ್ಮ, ಶಿವು ನೋಡೋಣ, ರಾಕಿನೂ ಕೂಡ ಕರ್ಕೊಂಡೋಗೋಣ ಅಂತ ಅನ್ಕೊಳ್ತಾ ಇದ್ದೀವಿ. ಅವನು ಕೂಡ ಎತ್ತಾಕೊಂಡು ಹೋಗ್ಬೇಕು. ಮನೇಲಿ ಯಾರೂ ಇರಲ್ಲ, ನಾನು, ಅಮ್ಮ, ಶಿವು ಎಲ್ಲರೂ ಹೋಗ್ತಾ ಇದೀವಿ. ಅಪ್ಪನೂ ಕೂಡ ಇರಲ್ಲ, ಎಲ್ಲ ಹೊರಗಡೆ ಹೋಗಿರ್ತಾರೆ. ಇನ್ನು ಒಬ್ಬನೇ ಇರ್ಸಕ್ಕಾಗಲ್ಲ ಅಂತೇಳಿ ಕರ್ಕೊಂಡೋಗೋಣ, ಇನ್ನೇನ್ ಮಾಡೋದು, ಒಬ್ಬನೇ ಸಂಜೆ ತನಕ ಇರ್ತಾನೆ ಅಂತೇಳಿ ಅವನು ಕೂಡ ಕರ್ಕೊಂಡು ಹೋಗ್ತಾ ಇದೀವಿ.
ಮಾಡು ಜಂಪು. ಓ ಹತ್ಬಿಟ್ಟರಿ. ಶಿವಾಯ್ ಆಯ್ ಮಾಡು. ಅದು ಹಾ ಎಲ್ಲಿಗೋ?
ಸೊ ಬನ್ನಿ ಇವಾಗ ಹೋಗೋಣ ಅಜ್ಜಿ ಊರಿಗೆ. ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಅದ್ರಲ್ಲೂ ಕಾರಲ್ಲಿ ಕರ್ಕೊಂಡು ಹೋಗ್ತಿದ್ರು ಫುಲ್ಲು ನಗರುತ್ತಾ ಇದಾರೆ ರಾಕಿ. ಎಷ್ಟೊಂದು ಬಿಸಿಲಲ್ವ, ನಮಗೆ ಆಗಲ್ಲ. ಇನ್ನು ಮೊದಲೇ ಸಿಡ್ಸು ಪಪ್ಪಿಗಳಿಗೆ ಬಿಸಿಲು ಅಂದ್ರೇ ಆಗಲ್ಲ. ಸೊ ಹಂಗೂ ಆಚೆ ಕರ್ಕೊಂಡು ಹೋಗ್ಬಾರ್ದು ಅಂತ, ಬಟ್ ಮನೇಲಿ ಇದ್ರು ಒಬ್ಬನೇ ಇರ್ತಾನೆ. ನಮ್ಗಂತೂ ಇಲ್ಲೇ ಮನ್ಸಿರುತ್ತೆ, ಅಯ್ಯೋ ಏನ್ ಮಾಡ್ತಿದ್ದಾನೋ ಏನೋ ಏನೋ ಅಂತ. ಆಮೇಲೆ ಕರ್ಕೊಂಡೋದ್ಮೇಲೆ ಅನ್ನಿಸ್ತು, ಅಯ್ಯೋ ಮನೇಲೇ ಬಿಟ್ಟಿದ್ರೆ ಆರಾಮಾಗಿ ಮಲ್ಕೊಂಡಿರ್ವಾ ಅಂತ. ಬಟ್ ಕರ್ಕೊಂಡು ಹೋದ್ವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು ಪಾಪ, ಅವನಿಗಂತೂ ಆಗ್ತಾನೆ ಇರ್ಲಿಲ್ಲ, ಕೂರ್ತಾನೆ ಇರ್ಲಿಲ್ಲ ಕಾರಲ್ಲಿ. ಆ ಕಡೆ ಹೋಗೋದು ಈ ಕಡೆ ಬರೋದು ಅದನ್ನೇ ಮಾಡ್ತಿದ್ದ. ಸಿಕ್ಕಾಪಟ್ಟೆ ಬಿಸಿಲು, ಹೆವಿ ಬಿಸಿಲಲ್ವಾ, ನಮ್ಗೆ ತಡಿಯಕ್ಕಾಗಲ್ಲ ಪಾಪ, ಇವೆಲ್ಲ ಹೆಂಗ್ ತಡಿತವೆ. ಇನ್ನು ಹಾಗೆ ಹೋಗ್ತಾ ಅಜ್ಜಿಗೆ ತವಾ ಬೇಕಿತ್ತು ಮತ್ತೆ ರೊಟ್ಟಿ ಕಲ್ ಬೇಕಿತ್ತಂತೆ. ಅದಕ್ಕೆ ಅದನ್ನು ಕೂಡ ತಗೊಂಡು ಹೋಗೋಣ. ಅಪರೂಪ ಅವ್ರು ಜಾಸ್ತಿ ಈಗ ಇನ್ನೇನು ಆಗಿನ ಕಾಲದವ್ರು ರೊಟ್ಟಿನೇ ಅಲ್ವಾ ತಿನ್ನೋದು, ತವಾ ಇರ್ಲಿಲ್ಲ ಅಂತ ಸುಮಾರು ದಿನದಿಂದ ಹೇಳ್ತಿದ್ರು, ತಗೊಂಡೋಗೋಕ್ಕೆ ಆಗಿರ್ಲಿಲ್ಲ. ಅದಕ್ಕೆ ಇಲ್ಲಿ ನಾನು ಅಮ್ಮ ಹೋಗಿ ತವಾ ಮತ್ತೆ ರೊಟ್ಟಿ ಕಲ್ಲು ಎರಡನ್ನೂ ಕೂಡ ತಗೊಂಡ್ವಿ. ಸೊ ಇನ್ನು ತಗೊಂಡಿದ್ದೆ ಅಜ್ಜಿ ಮನೆಗೂ ಕೂಡ ಬಂದ್ವಿ. ಶಿವು ಏನೋ ಕೆಲಸ ಇದೆ, ಇಲ್ಲೇ ಕನಕಪುರದಲ್ಲೇ ಇರ್ತೀನಿ, ನಿಮ್ದೆಲ್ಲ ಐತೆ ಕಾಲ್ ಮಾಡಿ ಅಂದ್ರು. ಸರಿ ಅಂತ ಅಂದ್ಬಿಟ್ಟು ಅವ್ರನ್ನ ಕಳಿಸಿದ್ದೆ. ನಾವು ನೆಕ್ಸ್ಟ್ ಬಂದ್ವಿ. ಸೊ ನಾನು ಆಲ್ರೆಡಿ ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ ಅಜ್ಜಿ ಎಷ್ಟು ಚೆನ್ನಾಗಿ ಹೂ ಗಿಡಗಳು ಅದನ್ನೆಲ್ಲ ಇಟ್ಕೊಂಡಿದ್ದಾರೆ ಅಂತ. ಬಟ್ ಏನ್ ಗೊತ್ತಾ, ನಾನು ಹೋದ್ ಸಲ ಬಂದಿದ್ದಾಗ ಬ್ರಹ್ಮಕಮಲದ ಹೂದು ಎಷ್ಟು ಉದ್ದಕ್ಕೆ ಎಷ್ಟು ಚೆನ್ನಾಗಿತ್ತು. ಬಟ್ ಈ ಸಲ ಹೋಗೋಷ್ಟರಲ್ಲಿ ಗಾಳಿಗೆ ನೋಡಿ ಬಿದ್ದೋಗಿದೆ. ಬಟ್ ಅದನ್ನ ಎತ್ತಿ ಇಡಕ್ಕೆ ಯಾರಿಗೂ ಆಗಿಲ್ಲ. ಶಿವು ಬಂದ್ಮೇಲೆ ಅದನ್ನ ರೆಡಿ ಮಾಡಿಸ್ಬೇಕು. ಫುಲ್ಲು ಕೆಳಗೆ ಬಿದ್ದೋಗಿದೆ. ಬಟ್ ಹೂವು ಎಲ್ಲ ಬಿಟ್ಟಿತ್ತಂತೆ ಆಲ್ರೆಡಿ.
ಹಾಂ, ಅವನು ನೋಡ್ಬೇಕಂತೆ ನಿಮ್ಮನ್ನ. ಎಲ್ಲಿ ಬಂದಿದ್ಯಾ? ಹ್ಞೂ.
ಪ್ಲೀಸ್ ನನ್ನ ನಗುನ ಇಗ್ನೋರ್ ಮಾಡಿ. ನಾನು ಹಂಗೇನೆ ಏನಾದರೂ ಒಂದು ಮಾತಾಡ್ತಿರ್ಬೇಕಾದ್ರೆ ಅಷ್ಟೇ ಜೋರಾಗಿ ನಗ್ಬಿಡ್ತೀನಿ. ವಿಡಿಯೋ ಆನ್ ಮಾಡಿರೋದು ಅಷ್ಟೇ, ಆನ್ ಮಾಡಿದ್ರು ಅಷ್ಟೇ, ಆನ್ ಮಾಡದೇ ಇದ್ರು ಅಷ್ಟೇ, ನಾನು ಹಾಗೆ ನಗೋದು. ಸೊ ಇನ್ನು ಅದೆಲ್ಲ ಆಗಿದೆ ನೋಡಿ. ಇದನ್ನೇ ತಗೊಂಡು ಬಂದಿದ್ದು ಅಜ್ಜಿ ಮನೆಗೆ ರೊಟ್ಟಿ ಕಲ್ಗಳು. ಸೊ ಇವಾಗ ಮಟನ್ ಸಾಂಬಾರು ಮಾಡಬೇಕು. ಅಮ್ಮ ಆಚೆಗಡೆ ಮಟನ್ ತೊಳಿತಿದ್ದಾರೆ. ನಾವಿವಾಗ ಫುಲ್ಲು ಎಲ್ಲ ರೆಡಿ ಮಾಡಿಕೊಂಡು ಮಟನ್ ಸಾಂಬಾರು ಮಾಡಿಕೊಂಡು ತಿನ್ನೋದಷ್ಟೇ. ಸಿಕ್ಕಾಪಟ್ಟೆ ಬಿಸಿಲು. ನಮಗಂತೂ ನಮ್ಮ ಮನೆಯೇ ಬೆಸ್ಟಪ್ಪ. ನಮ್ಮ ಮನೇಲಿ ಸ್ವಲ್ಪ ಕೋಲ್ಡ್ ಆಗುತ್ತೆ, ಇನ್ನು ಬೇರೆಯವರೆಲ್ಲ ಎಲ್ಲೋದ್ರೂ ಅಷ್ಟೇ ಸಿಕ್ಕಾಪಟ್ಟೆ ಬಿಸಿಲಾಗುತ್ತೆ. ಮತ್ತು ಈ ಟೈಮಲ್ಲಿ ಎಲ್ಲಾದರೂ ಆಚೆ ಹೋಗ್ಬೇಕು ಅಂದ್ರೂ ಬೇಜಾರೇ. ನೋಡಿ ಮಟನ್ನು ಶಿವು ಕನಕಪುರದಲ್ಲಿ ಗೊತ್ತಿರೋರ ಹತ್ರನೇ ತಗೊಟ್ಟಿದ್ರು, ಸಖತ್ತಾಗಿತ್ತು ಮಾಂಸ ಮಾತ್ರ. ಇನ್ನು ಸಾಂಬಾರು ಮಾಡಿಕೊಂಡು ಅನ್ನ ಮುದ್ದೆ ಎಲ್ಲನೂ ಕೂಡ ಮಾಡ್ಕೊಂಡಿದ್ವಿ.
ಮೇಕೆಗಳು ಕೂಡ ಸಾಕೊಂಡಿದ್ದೀ.
ಬಿಸಿ ಬಿಸಿ ಮುದ್ದೆ ಹಾಗೆಯೇ ಮಟನ್ ಸಾಂಬಾರು ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಮಟನ್ ಮಾತ್ರ ಸಖತ್ತಾಗಿತ್ತು, ಪೀಸ್ಗಳೆಲ್ಲನೂ ಒಳ್ಳೆ ಮಾಂಸನೇ ಕೊಟ್ಟಿದ್ರು. ಸೊ ಹಿಂಗೆ ಅಲ್ವಾ ಗೊತ್ತಿರೋರು ಹೇಳಿದ್ರೆ ಚೆನ್ನಾಗಿರೋದನ್ನ ಎತ್ತಿಡ್ತಾರೆ, ಇಲ್ಲಾಂದರೆ ಒಬ್ಬೊಬ್ಬರು ಮಿಕ್ಸ್ ಎಲ್ಲ ಮಾಡಿಬಿಟ್ಟು ಮತ್ತೆ 2 ದಿನ 3 ದಿನದೆಲ್ಲ ಕೊಟ್ಬಿಡ್ತಾರೆ. ಬಟ್ ಇದಂತೂ ಫ್ರೆಶ್ ಆಗಿ ಒಳ್ಳೆ ಸಖತ್ತಾಗಿತ್ತು, ನಲ್ಲಿ ಮೂಳೆನೂ ಇತ್ತು. ಇನ್ನು ನಾವೆಲ್ಲ ಊಟ ಮಾಡ್ಕೊಂಡಿದ್ದೆ. ಅಷ್ಟೊತ್ತಿಗೆ ಶಿವು ಬಂದರು ಸಾಯಂಕಾಲದಂಗೆ. ಸೊ ಇನ್ನು ಅಜ್ಜಿ ಮನೆಯಿಂದ ಹೊರಟ್ವಿ. ಪರಂಗಿ ಹಣ್ಣು ಕಿತ್ಕೊಳ್ಳೋಣ ಅಂತೇಳಿ ನಾನು ಅಮ್ಮ ನೋಡ್ತಾ ಇದ್ವಿ. ಬಟ್ ಅವಿನ್ನೂ ಹಣ್ಣಾಗಕ್ಕೆ ಟೈಮ್ ಇತ್ತು. ಸೊ ಅದಕ್ಕೆ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಬಂದಾಗ ಕಿತ್ಕೊಳ್ಳೋಣ ಅಂತೇಳಿ ಬಂದ್ವಿ.
ಯಾಕ್ಲೆ ಕೆಳಗೊಂಡೋಗಿದ್ದಿ?
ಹಾಂ.
ಹಾಂ.
ನಾಲ್ಕು ಕಟ್ಟಿದ್ಯಾ? ಅಲ್ಲಿಗೆ ನಾಲ್ಕು, ನಾಲ್ಕೂವರೆ ಲೋನಾ?
ನಾವು ಕೂಡ ಅಜ್ಜಿ ಮನೆಯಿಂದ ನಮ್ಮ ಮನೆಗೆ ಹೊರಟ್ವಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಹಾಗೆಯೇ ಈ ವ್ಲಾಗ್ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, thank you.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.